ಅದು ಕೇಳಾಕ ಬರ್ಲಂಗ ಆಯ್ತು ಗೂಟ.
ಗೂಟ ಮಲ್ಯ ಗಟ್ಟಿ ಇಟ್ಟು ಬಂದೀವ ಅಲ್ಲಿ.
ಹೌದ.
ಗಟ್ಟಿ ಗೂಟಾನ ಬಡ್ದು ಬಂದೀವ.
ಹಾ ಹಾ.
ನೀ 3 ದಿನ ಹಾಡಿ ಊರ 4 ದಿನ ಹಾಡ, ಆ ಗೂಟ ಅಳಗಾಡ್ಸಿ ನಿನಗೆ ಹೌದಂತನ್ನ.
ಹೌದ. ಹೌದಲ್ಲ.
ಎದಕ್ಕೆ ಮಾತಾಡ್ತೀವೋ ಸುಳ್ಳ ಮುಕುರ್ ತುಂಬ?
ಹಾ ಹಾ.
ಒಂದ್ ಸ್ವಲ್ಪ ಅರ್ಥಕ್ಕೆ ಪಡ್ಕೋಬೇಕಾದ ಅದಕ್ಕಾರ.
ಬೇಕಲ್ಲ.
ಹಾ ಹಾ.
ಬೇಕ್ ಬೇಕ.
ಹಾ, ಮೀಸ್ ಅದಾವತ್ ನನಗ.
ಹಾ ಹಾ.
ನಿನ್ ನನ್ನಂತ ಮೀಸಿ ನಮ್ಮ ಮನ್ಯಾಗ ಜೊಂಡಿಗ್ಯಾಗ ಅದಾವ. ನನ್ನಂತ ಮೀಸಿ ನಮ್ಮ ಮನ್ಯಾಗ ಜೊಂಡಿಗ್ಯಾಗ ಅದಾವ.
ಹಾ ಹಾ.
ನನ್ನೋಲು ಮೀಸಿ ಹುಚ್ಚಿ ನಿನ್ನೂ.
ನಿನ್ನ ತೊಗಲಿಗದ ಮೀಶಾವು.
ನಿನ್ನ ಚರ್ಮಕ್ಕದಾವ ಮೀಸಿ, ನನಗಿಲ್ಲ. ನಾ ಏಕಾಕಾರ ಭಗವಂತ ಒಳಗದ ನೋಡಿ, ನನಗೇನು ಅಟ್ಟಕ್ಕಾಗಿಲ್ಲ.
ಹಾ ಹಾ. ಈಗ ನೀನ ಹೇಳಿದೆ, ಮೇಗಿನ ಚರ್ಮ ನಂದ, ರಗತ್ ನಂದ, ಮಾಂಸ ನಂದ.
ಹಾ ಹಾ. ಹಾ ಹಾ. ಎಲ್ಲ ಐಕಿದ ಅಂತ.
ಯಾಕ ಒಳಗ ನನ್ನ ಸಾಮಾನ್ ಇಲ್ಲ ಅದ್ರಾಗ?
ಐತ್ಲಾ.
ಒಳಗ ನನ್ನ ಸಾಮಾನ್ ಇಲ್ಲ.
ಹಾ, ಸಾಮಾನ್ಯದಲ್ಲಿ ಬಂದಾಳ ಕಿಲ್ಮಾಟ ಯಾವ್ದಿರ ಯಾಕೆ ಗೊತ್ತಿಲ್ಲ.
ಏ ಹುಚ್ಚಿ, ತಲಿ ಕೆಟ್ಟ ತಲಿನಿಂದ.
ಹಾ ಹಾ. ಮೆತ್ತಗ ಎಬ್ಸಿರೇನ ಗಟ್ಟಿ ಎಲ್ಲಾರ ಯಾರ ಮುಂದಾರ?
ಹಾ, ಹೆಂಗೆ ವಿಷಯ ನೋಡು ಬಂದಾಕಿನ.
ಇವನು ದುಬ್ಬ ತೊಳೆದ್ ಕಳ್ಸಿ ಬಾಳೆ ಹಚ್ಚ.
ಹೋಲಿ ಇನ್ನೊಮ್ಮೆ.
ಹಾ ಹಾ.
ಓಡಿ ಬಂದೆ ಬಡ ಬಡ, ಢಪ್ಪ ಬಡತೆ ಪಡ ಪಡ. ಏ ನಿನಗ ಎಲ್ಲ ತಳ ಬುಡ ಒದರಿ ಆಡ್ದಿ ವಾಡ ವಾಡ. ಹುಡುಗಿ ನಿನ್ನ ಬಡದಾರ ಪಡ ಪಾಡ. ಹುಡುಗಿ ನಿನ್ನ ಬಡದಾರ ಪಡ ಪಾಡ. ಹೇ ಓಡಿ ಬಂದಿ ಬಡ ಬಡ, ಡಪ್ಪ ಬಡತಿ ಪಡ ಪಡ. ಹೇ ಓಡಿ ಬಂದಿ ಬಡ ಬಡ, ಡಪ್ಪ ಬಡತಿ ಪಡ ಪಡ. ನಿನಗ ಎಲ್ಲ ತಳ ಬೋಡ ಒದರ್ಯಾರೆ ವಾಡ ವಾಡ.
ನಿನಗ ಎಲ್ಲ ತಳ ಬೋಡ
ಹುಡುಗಿ ನಿನ್ನ ಬಡದಾರ ಪಾಡ ಪಾಡ. ಹುಡುಗಿ ನಿನ್ನ ಬಡದಾರ ಪಾಡ ಪಾಡ. ಏ ಹಾಲ ಇಲ್ಲದ ಹದಗೇಡಿ ಬೆಳಿಗ್ಗೆ ಬಂದಾಗ ಹಾದಿ ಓಡಿ. ಏನ್ ಕೇಳ್ತತ್ ನೋಡು ಸುರ್ವಿಗೆ ಒಂದೇ ಪಾಳ್ಯಕ ಹಂಗ ಹಂಗ ಹಚ್ಚಿ ಬಿದ್ದಾಳ.
ಬಾಳ್ ಬಾಳ್ ಕೇಳಾಕತ್ತಾಳ. ಹ್ಮ್ ಹ್ಮ್.
ಹೌದು, ಚಾಲನ
ಆ
ಶಾನ್ಯಾಕಿದಾಳಲ್ಲ ಮತ್ ಮಾತಾಡಕ್ಕೆ ಆಕಿ.
ಮಾಡ್ಯಾಳ್ರಿ.
ಶಾನ್ಯಾಕೆದಾಳ, ಬಾ ಶಾನ್ಯಾಕೆ ಆಗ್ಯಾಳ.
ಹಾ ಹಾ. ಶಾನ್ಯಾಕೆ ಆಗ್ಯಾಳ.
ಒಂದ ಕೇಳ್ತಾಳು, ಎಡ ಕೇಳ್ತಾಳು.
ಇಲ್ಲ ಇಲ್ಲ ಇಲ್ಲ.
ಅತ್ತಾಗಿಂದ ಹೊರಿ ಕಟ್ಕೊಂಡು ಬಂದಾಳ್ರಿ.
ಹೊರಿ ಕಟ್ಕೊಂಡ್ ಬಂದ ಅತ್ತಾಗಿಂದ.
ಹಾ.
ಆಕಿ ಕಡೆ ಮಲ್ಯಕ್ಕೆ ಅವ್ನು ಸೂರ್ ಹಾಕವ್ ಹರಿ ಕಟ್ಟಾನ.
ಆ ಹೌದು.
ಕೊಡ್ಸಾಲೆ, ನನಗ್ ಕೊಡ್ಸಾಲೆ ಅಂತ ನಾವು.
ಹಾ ಹಾ.
ಏ ಲಾಲೆ, ನಿನ್ಗೇನು ಕೇಳಿ ಬಂದಿದ್ ನಾನು?
ಹೌದು, ನಾವು ಕೇಳಿದ ಹೇಳ ಹೊರಬಲ್ಲಿ ನೀನು ಕೇಳ.
ಹೇಳ ಹೇಳ ನನಗೆ ಮೀಸ್ಯಾರ ಉದುರ್ಸು, ಏನಾರು ಉದುರ್ಸು ಅಂದ್ರೆ ನೀನು ಪಡಿ ಕಟ್ಟೈತೀನಿ ಏನ್ ಆಡಕ್ಕೆ ಅಂತ.
ಹೌದು. ಹೌದು.
ನಾ ಕೇಳಿದ್ವಿ ಸ್ವಲ್ಪ ಅಳಗ್ಯಾಡ್ಸಿದೆ.
ಅಗ್ಯಾಡ್ಸಕ ಬರಂಗಿಲ್ಲ, ಅದು ಕೇಳಾಕ ಬರ್ಲಂಗ ಆಯ್ತು ಗೂಟ.
ಗೂಟ ಮಲ್ಯ ಗಟ್ಟಿ ಇಟ್ಟು ಬಂದೀವ ಅಲ್ಲಿ.
ಹೌದು.
ಗಟ್ಟಿ ಗೂಟಾನ ಬಡ್ದು ಬಂದೀವ.
ಹಾ ಹಾ.
ನೀ 3 ದಿನ ಹಾಡಿ ಊರ 4 ದಿನ ಹಾಡ, ಆ ಗೂಟ ಅಳಗ್ಯಾಡ್ಸಿ ನಿನಗೆ ಹೌದಂತನ್ನ.
ಹೌದು. ಹೌದಲ್ಲ.
ಎದಕ್ಕೆ ಮಾತಾಡ್ತೀವೋ ಸುಳ್ಳ ಮುಕುರ್ ತುಂಬ?
ಹಾ ಹಾ.
ಒಂದ್ ಸ್ವಲ್ಪ ಅರ್ಥಕ್ಕೆ ಪಡ್ಕೋಬೇಕಾದ ಅದಕ್ಕಾರ.
ಬೇಕಲ್ಲ.
ಹಾ ಹಾ.
ಬೇಕ್ ಬೇಕ.
ಹಾ, ಮೀಸ್ ಅದಾವತ್ ನನಗ.
ಹಾ ಹಾ.
ನಿನ್ ನನ್ನಂತ ಮೀಸಿ ನಮ್ಮ ಮನ್ಯಾಗ ಜೊಂಡಿಗ್ಯಾಗ ಅದಾವ.
ನನ್ನಂತ ಮೀಸಿ ನಮ್ಮ ಮನ್ಯಾಗ ಜೊಂಡಿಗ್ಯಾಗ ಅದಾವ.
ಹಾ ಹಾ.
ನನ್ನೋಲು ಮೀಸಿ ಹುಚ್ಚಿ ನಿನ್ನೂ.
ನಿನ್ನ ತೊಗಲಿಗದ ಮೀಶಾವು.
ನಿನ್ನ ಚರ್ಮಕ್ಕದಾವ ಮೀಸಿ, ನನಗಿಲ್ಲ. ನಾ ಏಕಾಕಾರ ಭಗವಂತ ಒಳಗದ ನೋಡಿ, ನನಗೇನು ಒಟ್ಟಕ್ಕಾಗಿಲ್ಲ.
ಹಾ ಹಾ. ಈಗ ನೀನ ಹೇಳಿದಿ, ಮೇಗಿನ ಚರ್ಮ ನಂದ, ರಗತ್ ನಂದ, ಮಾಂಸ ನಂದ.
ಹಾ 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 ಹಾ. ಎಲ್ಲ ಐಕಿದ ಅಂತ.
ಯಾಕೆ ಒಳಗ ನನ್ನ ಸಾಮಾನ್ಯ ಇಲ್ಲ ಅದ್ರಾಗ?
ಐತ್ಲಾ?
ಒಳಗ ನನ್ನ ಸಾಮಾನ್ಯ ಇಲ್ಲ.
ನಾ ಸಾಮಾನ್ಯದಲ್ಲಿ ಬಂದಾಳ ಕಿಲ್ಮಾಟ ಯಾವ್ದಿರ ಯಾಕೆ ಗೊತ್ತಿಲ್ಲ.
ಏ ಹುಚ್ಚಿ, ತಲೆ ಕೆಟ್ಟ ತಲೆನಿಂದ.
ಹಾ ಹಾ. ನತ್ಕ ಎಬ್ಸಿರೇನ ಗಟ್ಟಿ ಎಲ್ಲಾರ ಯಾರ ಮುಂದಾರ?
ಹಾ, ಹೆಂಗೆ ವಿಷಯ ನೋಡು ಬಂದಾಕಿನ.
ನಿಮ್ಮನ್ನ ದುಬ್ಬ ತೊಳೆದು ಕಳಿಸಿ ಬಾಳೆ ಹಚ್ಚ.
ಹೋಲಿ ಇನ್ನೊಮ್ಮೆ.
ಹಾ ಹಾ.
ಏ ಹಾದ ಇಲ್ಲದ ಹದಗೇಡಿ ಬೆಳಿಗ್ಗೆ ಬಂದಂಗ ಓಡಿ. ಹೇ ಹಾದ ಇಲ್ಲದ ಹದಗೇಡಿ ಬೆಳಿಗ್ಗೆ ಬಂದಂಗ ವಾಡಿ ಓಡಿ, ನೀನ ಹಾಡಿ ನನ್ನ ಜೋಡಿ, ನಿನ್ನ ಹಾಡಕಿಯ ಸೋಡಗಾಡ, ಸೋರಿ ಸೋರಿ ಬೋಡಾದೆ ಬರಗಾಡ. ಸೋರಿ ಸೋರಿ ಬುಡಾದೆ ತರಗ್ವಾಡ. ಹೇ ಹಾಡಿನಂತೆ ಓಡಾಗ ಮುದ್ದೆ ಬಾಳ ನೋಡಾಗ, ಹೇ ಹಾಡಿನಂತೆ ಓಡಾಗ ಮುದ್ದೆ ಬಾಳ ನೋಡಾಗ, ಕಾಜ ಬಂದ ಕೂಡ ಗೆದ್ದ ಬಂದಾನೋ ದಡ ದಡ, ಕಾಜನ ಅಂದು ಈಕಿನ ಬೇಡ ಬ್ಯಾಡ. ಆ ಹಾಡಿನಂತೆ ಓಡಾಗ ಮುದ್ದೆ ಬಾಳ ನೋಡಾಗ, ಕಾಜ ಬಂದ ಕೂಡ ಗೆದ್ದ ಬಂದಾನೋ ದಡ ದಡ, ಕಾಜನ ಅಂದು ಈಕಿನ ಬೇಡ ಬ್ಯಾಡ. ಒಂದ್ ಆಧಾರ ಇಟ್ಟು ಮಾತಾಡ, ಲೋಕಾರುಡಿ ಮಾತಾಡಕ್ ಹೋಗ್ಬೇಡ.
ಹಾ.
ಏನ ನೀ ದೊಡ್ಡ ಆದ್ರ, ನೀ ಗಂಡಸ ಆದ್ರ ನಿನ್ನ ಮನ್ಯಾಗ ಇರ್ಬೇಕು, ನಾಯ್ದಲ್ಲಿ ಯಾಕೆ ಬಂದಂತ ಏ ಹೇಳಿದ್ರಪ್ಪ ಕೇಳಿ ಎಲ್ಲಾರ ಕಿವಿಲಿ.
ಹಂಗಲ್ಲ ಅದ.
ಹಾ ಹಾ.
ನೀ ಗಂಡ ಆಗ್ಬೇಕಾರೆ ಏನ್ ಕಾರಣ ಅಂತ ಕೇಳ್ತಾಳ ಮೊದಲ.
ಹೌದು.
ಹಾ ಹಾ. ಮನ್ಯಾಗ ಹುಡುಗಿದ್ದೆ ಅಂತ, ಮದಿ ಅಂದ್ರದ ಮದಿಮಾಗ ಆದೆ ಅಂತ.
ಹಾ ಹಾ. ಹೌದು ಹೌದು.
ಹೌದಲ್ಲ? ಇಂಥದೊಂದ್ ಸಕ್ರಿಗೆ ಒಂದ್ ಬಂದ್ ನಿನ್ ಮಗಲ ಕೂತ ನೀ ಗಂಡ ಆದೆ ಅಂತ.
ಒಳ್ಳೆ ಗೊಂಬೆ ಹೇಳಿದ.
ಅಲ್ಲಿ ಮಠ ಏನಿದ್ವಿ ಅಂತ ಆಕಿ ಕೇಳ್ತಾಳ. ಅವ ಕಡ್ಡಿ ಹಾಕ ಹೋಗ್ತಾನ ಬಗ್ಜಂಡ ಅಂತ.
ಹಾ ಹಾ.
ಕಡ್ಡಿ ಹಾಕ ಹೋಗ್ತಾನ.
ಹೌದು ಹೌದು.
ಬಗ್ಜಂಡ್ ಗುದ್ದಿದಾಗ ನೀ ಬಂದಿಲ್ಲ, ಬರ್ತಿದ್ದಿಲ್ಲ ಇಲ್ಲಿ ಮಠ.
ಬೇಕಲ್ಲ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಕೇಳ್ತಾಳ ಆಕಿ, ನಾ ಬಂದಿನ ಮಗಲ ಕೂತ ತಾಳಿ ಕಟ್ಟಿದ ನಿನ್ನ ಗಂಡ ಆದೆ, ಅಲ್ಲಿ ಮಠ ನೀ ಗಂಡ ಇಲ್ಲ ಅಂತ ಹೇಳ್ತಾಳ.
ಹಾ ಹಾ. ಹೌದು. ಹಾ ಹಾ.
ಹೌದಿಲ್ಲ? ಈಕಿ ಹೊಟ್ಟೆಲಾಗಿದ್ದಳ ತಮ್ಮ.
ಯಾವಾಕಿ ಮಷಿನ್ ಹಾಕಿ ವಿದ್ಯಾ.
ಮಸೀಮ್ನಾದಾಗ ಬಸರಾಗಿದ್ದಳ. ಹಾ ಹಾ.
ಹಾ ಹಾ.
ಈ ಊರಿಗೆ ಮದಿ ಮಾಡಿ ಕೊಟ್ಟಿತ್ತ.
ಇದವ್ರಿಗೆ. ಹಾ ಹಾ.
ಹೌದೌದು, ಇದವ್ರಿಗೆ ಕೊಟ್ಟಿತ್ತು.
ಅಂಬೇವಾಡಿಗೆ.
ಹಾ, ಅಂಬೇವಾಡಿ.
ಏ ಅಂಬೇವಾಡಿ ಅಂಬೇವಾಡಿ.
ಇಲ್ಲಿ ಮದಿ ಮಾಡಿ ಕೊಟ್ಟಿತ್ತು.
ಹಾ ಹಾ.
ದಿಂದ ಬದುಕಿನ ಕರ್ಕೊಂಡು ಹೊರತ್ ಇವ್ರು ತವ್ರ ಮನ್ಯಾರ ಹಡ್ಯಾಕ.
ಈಕಿನ.
ಎಲ್ಲಿಗೆ? ಮಸಮ್ನಾಳಕ್ಕ.
ಹೌದ್.
ಹಾ ಹಾ.
ಹಾ ಹಾ.
ಹೋದ ಒಂದ್ 8 ದಿವ್ಸಕ್ಕೆ ಹಡದ್ಲ.
ಹಾಡ್ದ್ಲ.
ಹಡದ್ಲು, ಮುಂದೆ 15 ದಿವ್ಸಕ್ಕೆ ಹೆಸರು ಹಿಡ್ದಿತ್ಲ.
ಹಾ ಹಾ.
ಇಂಥ ಸಿಗೋಳ್ ಕೂತಾರು ಹೆಸರು ಇಡಕ್ ಹೊರ 5 ಮಂದಿ ಮುತ್ತೋದ್ಯಾರ ಕರ್ಕೊಂಡ.
ಹೌದ್.
ಹೌದಲ್ಲ?
ಹಾ ಹಾ.
ಅದ್ರಾಗ ಇದ್ಯಾಗ ಸಿಗೋವಾಗ ಆಕಿ ಒಬ್ಬ ಹಾಕಿದ್ದಲ್ಲ.
ಹಾ.
ಇಲ್ಲಿ ಲೋಕ ನಡೆಯೋದು ಹೆಂಗ?
ಹೌದ.
ಸೇಪತ್ ಸಿಗೋ ಸಿಗೋ ಅಂತಿದ್ಲ.
ಹೌದ.
ಈ ಕೆವ ಯಾವ ಅಂತಿದ್ಲ ಆಕಿ.
ಹೌದ್ ಹೌದ್.
ಹೌದಿಲ್ಲ?
ಹಾ.
ಅಲ್ಲಿ ಎಲ್ಲಾರು ಆದ್ರು ಬುತ್ತಿಗೆ ತಿಟ್ರು, ಚಾ ಕುಡಿದ್ರು. ಚಾ ಕುಡ್ದು ಕೂಡ್ಲಿ ಅಂತಂದ್ರೆ ಈಕಿ ಅಲ್ಲ.
ಹಾ.
ವಿದ್ಯಾ ಸಿಗೋ ವಿದ್ಯಾನಂತ ಹೊರಸಲ್ ಮ್ಯಾಗ.
ಹೌದ್.
ಏ ತಂಗಿ ವಿದ್ಯಾ ಅಂತ ಅಂದ್ಲು, ಬಾರ್ ಬೇಯವ ಅಂತ ಅಂದ್ಲ.
ಹಾ ಹಾ.
ಏನ್ ಹರ್ದ ತಂಗಿ ಅಂತ ಕೇಳಿಲ್ಲ ಈಕೆ ಆಕಿ ಸಿಗವ.
ಹಾ ಹಾ.
ಈಕೇನ್ ಅನ್ಬೇಕ?
ಏನ್ ಅನ್ಬೇಕು?
ಬಾಬೆ ನಿನ್ ಗಂಡ ಹುಟ್ಟ್ಯಾನ ಅನ್ಲಕ್ಕಿ.
ವರ್ಷದ ಮ್ಯಾಲದ ಇನ್ನ.
ವರ್ಷದ ಮೇಲೆ ಎದ್ದ ನಿಮ್ಮ ಅವ್ವ ಗಂಡಾಗಿನಿ.
ಹಾ ಹಾ.
ಅಲ್ಲೇ.
ಹೌದ.
ಹುಟ್ಟಿದ ಕೂಡ್ಲೆ.
ಇಲ್ಲೇ.
ಇಲ್ಲಿ ಬಂದ್ ನಾ ಏನಂದಿಲ್ಪ.
ಹಾ.
ನಾ ಅನ್ನೋದಿಲ್ಲ.
18 ಅಲ್ಲ.
ನಾ ಅನ್ನೋದಿಲ್ಪ, ನನ್ನ ವಯಸ್ಸಾಗ್ಯಾವ.
ಹಾ ಹಾ.
ನಾ ಆಗಾಕ್ ಬರಂಗಿಲ್ಲ, ನನ್ ದಿವ್ಸ ಮುಗ್ದೈತಿ.
ಹೌದು. ಹಾ ಹಾ.
ಹೌದಿಲ್ಲ? ಅಲ್ಲಿ ವರ್ಷದ ಮ್ಯಾಗ ನಿಮ್ಮ ಅವ್ವ ಗಂಡಾಗಿನಿ.
ಹಾ ಹಾ.
ಇಲ್ಲಿ ಹಾಡು ಟೇಜಿನ ಮ್ಯಾಗ ನೀನು ಗಂಡಾಗಿನಿ. ಮಂದಿ ತಾಳಿ ಕೆಟ್ಟದಾಗ ಗಂಡ ಹಾಕಣ ಅಂತ ಹೇಳ್ತಿಲ್ಲ ನನಗ.
ಹೌದ್.
ಮಾಡ್ಲಿಕ್ಕೆ ಗಂಡ ಅದನ್ನ.
ಹಾ ಹಾ.
ನೀನು ಮನ್ಯಾಗ ಹುಡುಗಿದ್ದಿ.
ಹೌದು.
ಹೌದು.
ಹೌದಿಲ್ಲ?
ಹಾ ಹಾ.
ಮದಿ ಹಂತದ ಬಂದ್ಕೂಲಿ ಮದಿ ಮಗಳಾದಿ.
ಹೌದು.
ಹೌದಾ?
ಹಾ.
ಮತ್ ಮದಿ ಮಾಡ್ಕೊಂಡ್ ಬಂದ್ಕೂಲಿ ನನ್ನ ಮಗಲ ಕರ್ಕೊಂಬಂದ್ ಮಣ್ಗಿಸುವಾಗ ಹೆಂಡತಿ ಆದಿ. ಮತ್ ಅಲ್ಲಿ ಯಾಕೆ ಹೆಂಡತಿ ಆದಿ, ಇಲ್ಲಿ ಯಾಕೆ ಮಗಳಾದಿ, ಇಲ್ಲಿ ಯಾಕೆ ಮದಿ ಮಗ ಆದಿ? ನಿನಗೂ ಯಾಕೆ ನಿಮ್ಮ ನಾಮಕರಣ ಮೂರ್
ಇವು ನೀ ಕೇಳಿದ್ರು ನಿನಗ ಇವು ತಿರುಗಿ.
ನಿನಗ ನಿನಗೆ ನನಗೇನಾಗಲ್ಲ, ಅದು ನಿನಗೂ ಆಗಿರ್ತೈತಿ.
ಹಾ ಹಾ.
ಹೌದಿಲ್ಲ?
ಹೌದು.
ಹೇಳ್ತಾಳ ನೋಡ.
ಹಾ ಹಾ.
ಸಾವುಕಾರ ಅಂದ್ರೆ ಹೆಂಗಿರ್ಬೇಕು ತಮ್ಮ?
ಹೆಂಗ?
ನಾಲ್ಕು ಮಂದಿ ಬಾಯಾಗ ಅನ್ನ ಹಾಕಿರ ನಾಲ್ಕು ಮಂದಿಗೆ ಬೇಕಾದ್ರ ಸಾವುಕಾರ ಅಂತ.
ಯಾವಾಗಿದ್ರು ಹಾಕ್ಯಾನಪ್ಪ ಅವ. ಹಾ ಹಾ.
ಹಂಗಲ್ಲದ. ನೀ ಬೇಕಾದವ್ರಿಗೆ ಅನ್ನ ಹಾಕ, ಬೇಕಾದವ್ರಿಗೆ ನೀನು ಹಾಕು, ನಾನು ಹಾಕು.
ಹೌದ.
ಅನ್ನ ಮಾಡಿ ರೊಕ್ಕದಾನ ಕೊಟ್ರೆ ಸಾವುಕಾರ ಆಗುದಿಲ್ಲ.
ಆಗೋದಿಲ್ಲ.
ಬಂಗಾರ ಬೆಳ್ಳಿ ಇಟ್ಕೊಂಡ್ ಸರಿ ಮೀ ಕೆಡ್ಯಾರ ಸಾವುಕಾರ ಆಗುದಿಲ್ಲ.
ಆಗೋದಿಲ್ಲ.
ಸಾಕಂತ ಜಗತ್ತದ ಮ್ಯಾಗ ಯಾವ ಅಂತಲ್ಲ, ಅವನ ಸಾವುಕಾರ.
ಹಾ ಹಾ. ಹೌದು.
ಸಾಕನ್ನ ಒಬ್ಬನ ಸಾವುಕಾರ.
ಹೌದು.
ನೀ ಬೇಕಾದ ಆಸೆ ಮಾಡ್ಕೋತೀನಿ, ಮತ್ತೆ ನಾಲ್ಕು ಮಂದಿಗೆ ಅನ್ನ ಹಾಕಿದಿ, ಮತ್ತೊಬ್ರು ಚೆಂಡು ಬರ್ತದ ಮನ್ಯಾಗ
ಹಾ.
ಅಂದ್ರ ಸಾಕಂದವನು ಸಾಕಾರ, ಬೇಕಂದವನು ಬೇಕಾರಿ.
ಸಾವುಕಾರ. ಬಿಕಾರಿ.
ಹೌದು.
ಹೌದೌದು.
ಈ ನನ್ಗೊಂತು ತನ ಹಾಕಿದಿ, ಮತ್ತೊಬ್ರು ಚೆಂಡು ಮೂರ್ತಿ ತಂದಿಲ್ಲ ಮನ್ಯಾಗ ಇಟ್ಟಂದ್ರ ಅದಕ್ಕೆ ಸಾವುಕಾರ ಕೇಳೋದಿಲ್ಲ ಅದಕ್ಕೆ.
ಅದೇ ಸಾವುಕಾರಕ್ಕೆ ಅನ್ನೋದಿಲ್ಲ ಅದಕ್ಕೆ. ಹೌದು.
ಸಾಕಂತ ಅಂತ ಜಗತ್ತದ ಮೇಲೆ ಅವ ಒಬ್ಬ ಸಾವುಕಾರ, ಅವ್ನ್ ಬಿಟ್ರೆ ಯಾವ ಸಾವುಕಾರ ಇಲ್ಲ ಇಲ್ಲ.
ಹಾ ಹಾ. ಹೌದು ಹೌದು ಹೌದು.
ಮತ್ತೆ ಇದು ಹೇಳಕತ್ತೈತಿ ಅನ್ನ ಹಿಂಡಿದ ಒಬ್ಬ ಸಾವುಕಾರ.
ಇದೇನು ಕೇಳತ್ತಿ?
ಹಾ ಹಾ.
ನೀ ದೊಡ್ಡವ ಆದ್ರೆ ನಿನ್ನ ಮನ್ಯಾಗ ಇರ್ಬೇಕು.
ಹೌದ್ಲ?
ನನ್ನ ಮನ್ಯಾಗ ಬಂದು ನಿನ್ನ ಬೇಕಂತ ಕಾಲ ಹೊಸದ್ ಹತ್ತಿದ್ನೇನ ಅಂತ ಹೇಳ್ತತಿ ಅದು.
ಹೌದು. ಹೇಳಾಕತ್ತಾರ.
ಆ ಈ ಅಂಬೇವಾಡಿ ಗ್ರಾಮದವರು
ಹಾ.
4 ತಿಂಗಳಾತು, 5 ತಿಂಗಳಾತು.
4-5 ತಿಂಗಳಾತ್ ಬಿಡು ಎಲ್ಲಿ ಕೊಟ್ಟ.
ಇದ್ಯಾರೋ ಬಂದ ಇಲ್ಲಿ ಕಮಿಟಿಯಾಗ ಹೇಳಿದ್ರ.
ಹಾ ಹಾ.
ಏನಂತ?
ಏನಂತ ಹೇಳಿದ್ರು?
ಹಾ.
ನಮ್ಮ ಹುಡುಗಿ ಮನ್ಯಾಗ ದ್ವಾರ ಐತ್ರಿ.
ಹೌದು.
ಆ ದ್ವಾರ ಐತ್ರಿ.
ಹಾ. ಹಾ.
ಅದಕ್ಕ ಒಂದರ ನೋಡ್ರಿ ಅಂತೇಳಿ ಅಂಬೇವಾಡಿ ಗ್ರಾಮ ಕಮಿಟಿಯಾಗ ಹೇಳಿದ್ರು.
ಹೌದು.
ಹೇಳಂತೇನ ಈ ಅಂಬೇವಾಡಿ ಗ್ರಾಮದವ್ರು ಏನ್ ಮಾಡಿದ್ರು?
ಹಾ. ಏನ್ ಮಾಡಿದ್ರು?
ದೂರ ನೋಡಿದ್ರು ಅವ್ರು.
ಹಾ ಹಾ.
ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ಸುಣ್ಣ ಹುಡುಗ ನೋಡ್ರಿ.
ಹೌದು.
ಏ ತಮ್ಮ ಮಕ್ತುಮ ಸಾಬ, ನಿನಗೊಂದು ಕನ್ಯಾ ನೋಡಿ ಮಷಿನ್ನಾದಾಗ ಬಾ.
ಅಂದ್ರ ಹಾ.
ನಾ ಇಲ್ಲಿಗೆ ಬನ್ನಿ. ನಾ ಬರ್ಗೋರು ಒಂದು ಕೊಡ್ಸರ್ ಮಾಡಿದ್ರಿ ಇಲ್ಲಿ.
ಹೌದು.
8-10 ಮಂದಿ ಕೂಡ ಹೋದಿವಿ ಮನಿ ನೋಡಾಕ.
ಹೌದು.
ಮನಿ ನೋಡಕ್ ಹೋದ್ರ ನಾವೇನ ಈಕಿದ ಹೊಲ ಮನಿ RCC building ನೋಡಾಕ್ ಹೋಗಿಲ್ಲ.
ಹಾ. ಮತ್ತೇನ್ ನೋಡಕ್ ಹೋಗಿರಿ?
ಈ ಸುಣ್ಣ ಹುಡುಗರು ಈ ಒಳಕಲ್ ಒಣಕಿಗೆ ಒಳಕಲ್ ಸರಿ ಐತಿ ಅಥವಾ ಇಲ್ಲೋ?
ಹಾ ಇದನ್ನ ನೋಡಕ್ ಹೋಗಿರಿ?
ಮತ್ ಇದು ಲೋಕಾರುಡಿ, ಮತ್ತ ಆಧಾರ ಇಲ್ಲ.
ನೀನು ಆಧಾರ್ ಕಚ್ಚಿ ಮಾತಾಡಿಲ್ಲ,
ನೀನು ಆಧಾರ ಕಚ್ಚಿ ಮಾತಾಡಿಲ್ಲ, ಈಗ ನಂದು ಆಧಾರ ಇಲ್ಲ.
ಆಧಾರ್ ಇಲ್ಲಿ ನಡ್ಕ ಹೊಂಟಾವ ಇವ.
ಜಗತ್ತಾರು ಪರಮಾತ್ಮನ ಹೆಂಡತಿ ಪಾರ್ವತಿ ಪರಮಾತ್ಮನ ಲಗ್ನ ಹಾಕ ನನ್ನ 1000 ವರ್ಷ ತಬ ಕುಂತಾಳ.
ಹೌದು ಹೌದು, 1000
ಆಕಿನ ಯಾರು ನೋಡಕ್ ಹೋಗಿದ್ರೆ ಇದನ್ನೊಂದು ಕುದಿಸ್ಯಾರ ಇಲ್ಲಿ
ನೀನು ಕೊಂಡಿಸ್ವಾದ್ರ
ಇದ್ರೊಂದ ಬಿಟ್ಟು ಹೋದ್ರ ಅವ್ರು.
ಕರ
ಕರ್ನ ಕೊಂಡಿಸ್ವಾರ ಅವ್ರ ಇನ್ನು ಬಡ್ತ್ ಬೀಳ್ತೈತೆ ಅಂತೇಳಿ ಹಂಗಾದ ಹೆಂಗಸರು ಚಟ.
ಅವ್ರು ನೋಡಕ್ ಯಾರು ಹೋಗಿದ್ರ?
ಯಾರು ಇಲ್ಲ.
ಜಮದಗ್ನಿ ಯಾರ್ಯಾರ ಕುಂದಿದ್ರ ತಪಾಕ
ಹಾ ಹಾ
ಹೌದು,
ತಪ ಮಾಡಾಕ ಜಮದಗ್ನಿ ಮೇಲೆ ಲಗ್ನ ಹಾಕನಂತ ಇವ್ರು ಎಲ್ಲ ಹೋಗ್ಯಾಳ.
ಪರ್ವತರಾಜ ಹೇಳ್ತಾನ ಪಾರ್ವತಿಗೆ, ಪಾರ್ವತಿ ಅವ ಬಾವ ಇದ್ದಂಗದಾನ, ಮನ್ಯಾಗಿರವಲ್ಲ, ಅವ ಲೋಕ ಸಂಚಾರ ಮಾಡ್ಕೊತ ಹೋಗವ, ಅವನ್ ಲಗ್ನ ನೀನ್ ಬಾಳೆ ಆಗೋದಿಲ್ಲ, ಮತ್ತೆ ಅವನಾರ ನೋಡಿ ಬಡವನ್ ಮನುಷ್ಯನ, ಅವ್ನ್ ಲಗ್ನ ಮಾಡ್ಕೊಡ್ತೀನಿ ಬಾಳೆ ಸಳ್ಳಕತ್ತೀನಿ ಚೆನ್ನಾಗಿ ಹೋಕ್ಕಿ ಅಂತ ಹೇಳ್ದವ.
ಏನಂತ? ಹಾ ಹಾ ಹೌದು. ಹಾ ಹಾ ಹೌದು ಹೌದು ಹೌದು.
ಇಲ್ಲಪ್ಪ ನಾವ್ ಒಮ್ಮೆ ಅವ್ನ್ ನೋಡೀನಿ, ಅವನ ಲಗ್ನ ಹಾಕಿನ, ಅವ್ನ್ ಬಿಟ್ರೆ ಏನಾಗಲ್ಲ ಅಂತ ನಿಮ್ಮ ಸಾವಿರ ತಪ್ಪ ಕುಂತಾಳ.
ಹಾ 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 ಹೌದು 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 ಹೌದು.
ಅವ್ರ ನೋಡಕ್ ಯಾರು ಹೋಗಿದ್ರವಾ? ಏನ್ ಕಾರ್ ಗಾಡಿಗಿತ್ತು, ಜೀಪ್ ಗಾಡಿಗಿತ್ತು, ಟ್ರಕ್ ಹೋಗಿತ್ತು, ಟ್ರ್ಯಾಕ್ಟರ್ ಹೋಗಿತ್ತು, ಯಾವ ಹೋಗಿದ್ದ?
ಇಲ್ಲ ಇಲ್ಲ ಇಲ್ಲ,
ಅಲ್ಯಾಕ ತಪ್ಪ ಕುಂಡಿರ್ಬೇಕ?
ಹಾ ಹಾ
ಜಮದಗ್ನಿ ಹಾಕಿನ ಅಂತೇಳಿ ಎಲ್ಲವೂ ನಿಮ್ ಎಲ್ಲವ ಗುಡ್ದ ತಪಸ್ ಕೂತಿದ್ ಗಡ್ಡ ಬಿಟ್ಕೊಂಡ ಅಟ್ಟ ನಾರಾಯಣದಾಗ ಅವನ ಹಾಕಿನಂತೆ ನಿಮ್ಮ ಅವ್ವ ಅಲ್ಲಿ ಎಲ್ಲವ.
ಹೌದು. ಹಾ ಹಾ ಬಾಳ ಮಂದಿ ಯಾರ ಬೆನ್ನ ಹತ್ತಿ ತಿರುಗಿ ಯಾರು?
ಇನ್ನೂ ಒಬ್ಬ ಹೋಗ್ಯಾಳಲ್ಲ ಸೂರ್ಪಾಣಿಕಿ ಇವ್ರವ್ವ.
ಯಾರಾಕಿ
ರಾಮ ಲಗ್ನ ಹಾಕನಂತ ಅವ ಅಡಿಯಾಗ ಹೋಗಿದ್ದ.
ಯಾರ ಕಡೆ?
ಹಾ ಹಾ
ಅವನ ಲಗ್ನ ಹಾಕನ ತಲೆಮಾಟ ಹೋದ್ಲ.
ಹೋದ್ಲ.
ಅವ್ ಹೇಳಿದ ರಾಮದೇವ್ರ ಯಾಕಂತ ಕೇಳ್ದ, ನಿನ್ ಲಗ್ನ ಹಾಕ ನಿನ್ ಮೇಲೆ ಮನಸ್ಸು ಮಾಡಿ ನನ್ಲಕ್ಕೆ ನೋಡು, ನಾ ಏ ಪತ್ನಿ ವ್ರತ
ಹಾ ಹಾ ಹೌದ.
ಹೌದು,
ಹಾ ಹಾ
ಒಬ್ಬ ಲಗ್ನ ಆತನ ಕೆಲಸ ಉಳಿಕೆ ಹಾಕ
ಅಂದ್ರ ಜೀವನದಾಗ ಈಗ ಒಮ್ಮೆ ಲಗ್ನ ಆಗೈತಿ ನನ್ ಸೀತಾನ ಜೋಡಿ ಅಂದು ಏಕ್ ಬತ್ತಿರುತ್ತ ಅದನ್ನ ಒಬ್ಬಾಕಿ ಮೇಲೆ ನಂದ.
ಆಗೈತಿ. ಹಾ ಇನ್ ಮ್ಯಾಲ ಜಗತ್ತದ ಹೆಣ್ಮಕ್ಳೆಲ್ಲ ನನಗೆ ಆಗ್ತಂಗ ಸಮ, ನಾ ಆಗೋದಿಲ್ಲ ಹೋಗಂತ ಅಂದವ.
ಹಾ ಹೌದು
ಹೌದೌದು.
ಮತ್ ಹೆಂಗ್ ಮೇಲೆ ನನ್ ಗಂಡ ಬೇಕಂತ ಕೇಳಿದ್ಲಕ್ಕೆ,
ಹಾ ಹಾ
ಹೌದು,
ನಾ ಕಾಲಿಲ್ಲ, ನಮ್ಮ ತಮ್ಮ ಲಕ್ಷ್ಮಣ ಕಾಲಿಲ್ಲ, ನಾನು ಹೋಗ ಆಗೋಗಂತ ಅಂದ್ಲ.
ಹೌದು.
ಆ ಕಳ್ಸಿದವ.
ಹಾ ಹಾ
ಅಲ್ಲ ಹೋಗ್ಬೇಕಾದ್ರೆ ನಿಮ್ ತಮಗೇನಾರು ಗುರ್ತಾಕೊಡ, ನಿಮ್ಮ ಅಣ್ಣ ಕಳ್ಸ್ಯಾನ ಅಂತ ಹೇಳಾಕ ಬಾಯಲ್ಲಿ ಹೇಳಿದ್ರ ನಾವು ನಂಬಬೇಕಲ್ಲವ.
ಹೌದು. ಹಾ ಹಾ ಹೌದು ಹೌದು ಹೌದು.
ಅನ್ಕೂಲ್ ನಾನು ನಿಂತಕ್ಕಿಲ್ಲ ಏನಿಲ್ಲ ಹರ್ಯಾಣದಾಗ ಹೊಡಮನೆ ದುಬ್ಬದ ಮೇಲೆ ಬರ್ತನ ಅಂದವ.
ಹಾ ಹಾ ಹೌದ.
ಕಾರಿ ಮುತ್ತು ತಗೊಂಡಿಕ್ಕಿ ದುಬ್ಬದ ಮೇಲೆ ಬಾರದ.
ಏನಂತ ಬರ್ದ?
ಈಕಿ ರಾಮನ ತಂಗಿ ಸುರ್ಪಾಣಿಕೆ ಅದಾಳು, ಅದಾಳು ಈಕಿ ಲಗ್ನ ಆಗಾಕ ಬಂದ ಲಕ್ಷ್ಮಣ, ಈಕಿ ಮಲಿ ಮುಕ್ಕೋದ್ ಕೈ ಬಿಟ್ಬಿಡ ಅಂತಂದ.
ಅದಾಳ. ಹಾ ಹಾ
ಅಪಮಾನ ಮಾಡಿ ಕೈ ಬಿಟ್ಟು ಬಿಡಂತೆ ಬರ್ದಿದ್ದ ನಾವು.
ಅಲ್ಲಿ ನಿಮ್ಮ ಹೋಗ್ಯಾಳ ನೋಡಾಕ, ನಮ್ಮ ರಾಮಣ್ಣ ಲಕ್ಷ್ಮಣ ಬಂದಿಲ್ಲ ನೋಡಾಕ.
ಹೌದು.
ಅದಕ್ಕೂ ಏನ್ ಕಾರ್ ಗಾಡಿ ಇಲ್ಲ, ಜೀಪ್ ಗಾಡಿ ಇಲ್ಲ, ಏನಿಲ್ಲ, ಹೌದಿಲ್ಲ?
ಹಾ ಹಾ ಹೌದು ಹೌದು.
ಅವಾಗ ಲಕ್ಷ್ಮಣ ಬಡ ಬಡ ಓದಿದ, ಓದಿದ ಕೂಡಲೇ ಹಂಗ ಬಿಡಬಾರ ಅಂತ ತಿಳ್ಕೊಂಡ ಮಲಿ ಮುಕ್ಕೋದ್ ಕೇಸ್ ಕೈ ಬಿಟ್ಟ.
ಹಾ ಹಾ ಹೌದು.
ನಿಮ್ಮ ಅವನು ವಾಯ್ ವಾಯ್ ಅಂತ ತಿರುಗ್ತಾಳ ಗಂಡ ಗಂಡ ಅಂತ ಸಿಕ್ಕಲ್ಲಕಿಗನು.
ಹಾ ಹಾ
ಆಕೆ ಮಲಿ ಮೂಗ ಯಾವ ಜಾಗದಾಗ ಅದಾವು, ಚಾಜಕ್ ಬಂದಾವು ಬಂದಿಲ್ಲೋ ಸುರ್ಪಾಣಿಕ್ಯು, ಹೌದಿಲ್ಲ?
ಸ್ವರ್ಪಾನ್ಕಿವು. ಹೌದು. ಈಕೆ ಅಂತಿಲ್ಲ ಇರ್ಬೇಕಂತ ನನಗನು
ಇಕ್ಕಿ ಇಕ್ಕಿ ಅದಿ ಮ್ಯಾಗಿಲ್ಲ ಮಂದಿ ಅಂತ ಗೊತ್ತಾಳು, ಇಕ್ಕಿ ಇಕ್ಕಿ ಅದಿ ಮ್ಯಾಗಿಲ್ಲ.
ಹಿಂಗಂದೆ.
ಅಂದ್ರ ಸಭಾಸಬೇಕರಲ್ಲಿ ಶಿರವಾಗಿ ಹೇಳುವೇನು, ದೈವ ದೇವರ ತಾಯಿ ತಂದೆ ಹೌದು.
ಹಾ ಹಾ
ಹೌದು.
ಮನೆಯಲ್ಲಿ ದೇವರಿದ್ದ ಮರೆತ ಮರಿವಿಗೆ ಬಿದ್ದು ಹೊರಗೆ ಹುಡುಕಿದ್ರಲ್ಲಿ ಸಿಗಬಹುದೇ?
ಎಲ್ಲಿ ಸಿಗ್ಬೋದು ಅಂತ ಕೇಳ್ತಾಳ ಆಕಿ.
ಸಿಗ್ತದೆ ಅಂತ ಹೇಳಕತ್ತತಿ,
ಈ ಹುಡುಕಿ ಹೇಳ್ತಾಳ,
ಹಾ ಹಾ
ಹೇಳಕತ್ತಾಳ.
ದೇವ್ರ ಇಲ್ಲಂತಾರ ಹಾಡ,
ಹಾಡ.
ಹೌದು
ಇಲ್ಲ ಅದಾನಂತಾರ ಹಾಡ.
ಹೌದೌದು.
ಹೌದು.
ಮತ್ ದೇವ್ರ ಅದಾನು, ನಿನ್ನಲ್ಲಿ ದೇವರಿದ್ದ ಮರೆತ ಮರಿವಿಗೆ ಮತ್ ದೇವ್ರ ಇದ್ದಂಗತ್ಲ, ಮತ್ ನೀ ಕೇಳ್ಲಿ ದೇವ್ರ ಅಂತ ಅದಾನ, ಎಲ್ಲಿ ಅದಾನ,
ಎಂತ ಅದಾನ, ಎಲ್ಲಿ ಅದಾನ, ಕರ್ಗದಾನೋ ಬೆಳಗದಾನೋ ಕೆಂಪಗದಾನೋ ಕಪ್ಪದಾನೋ, ದೇವ್ರ ಜಾಗ ಬೇಕು, ನಿನ್ನ ತಾಲೂಕ್ ಬೇಕು, ಜಿಲ್ಲಾ ಬೇಕಂತ ಹೇಳ್ತಿ.
ಬೆಳಗದಾನೋ? ಹೌದೌದೌದು
ನಿನ್ನಲ್ಲಿ ದೇವ್ರಿದ್ದು ಹೊರಗೆ ಹುಡುಕ್ಬೇಡ ಅಂತ ಮತ್ತೆ ನಿನ್ನ ಹೇಳ್ತಿ.
ಹೇಳ್ತಿ.
ದೇವ್ರು ನಿನ್ನಲ್ಲಿ ಇಲ್ಲ, ನಿನ್ನಲ್ಲಿ ಅದಾನ, ಮತ್ತೆ ಯಾಕದನ್ ಕೇಳು, ದೇವ್ರು ಎಲ್ಲಿದಾನ ಅಂತ ಹೇಳಿ ಕೇಳೋದು.
ಕೇಳ್ತಾಳ ಕೇಳ್ತಾಳ.
ಹ್ಮ್ ಹ್ಮ್.
ಹೇ ಕೂಡಿದಂತ ಸಭಾದಾಗ ಮತ್ತೆ ಹಾಡಿ ಹೇಳತೀನಿ, ಆ ದೈವ ಇದ್ದಲ್ಲಿ ದೇವರ ಅಂತಿ ಹೆಂಗ ಇರ್ತಾನ? ದೈವ ದೇವರ ಎದ್ದು ಹೊರಗ ಹುಡುಕಿದರೆ ಹೆಂಗ ಸಿಗತಾನ? ಭವ್ಯ ದೈವ ದೀನನಾಗಿ ತಾನೇ ಮರ್ದಾನ. ಏ ತನ್ನ ಬಿಟ್ಟ ದೇವರ ಇಲ್ಲ, ಮಣ್ಣ ಬಿಟ್ಟ ಮಡಕಿ ಇಲ್ಲ, ನೀನೇ ನಿನ್ನಂತೆ ಹುಡುಗಿ ಯಾವ ಹಿಡ್ತಾನ? ಹೌದು, ನೀನೇ ನಿನ್ನಲ್ಲಿ ತಿಳಿದ ಹುಡುಗಿ ಯಾವ ಹಿಡ್ತಾನ? ಏ ಭೂಮಿಗೆ ಗಂಡ ಇಲ್ಲಂದಿ ಕೋತಿ, ಮಳಿ ಹಣಿಗೆ ಗಂಗಾ ಅಂತಿ. ಆ ಯಾವ ಮಗ ಬರದ ಎಂತ ಆಳ್ಮುಟ ಪುರಾಣ? ಸೂರ್ಯ ಚಂದ್ರ ಚಿಕ್ಕಿ ಅಂತಿ, ಅಚ್ಚ ಹೆಣ್ಣಿನ ಚಿನ್ನ, ಸಕಲ ಪ್ರಳಯ ಬೆಳಗುವ ಪ್ರಕಾಶ ಗಂಡಿನ ದಿವಸ ಅಲ್ಲೇಣ. ಪಂಚಮಹಾಭೂತ ಮುತ್ತೈದ್ಯಾರಿಗೆ ಪಂಚ ಪ್ರಾಣ ಇರುವುದು ಮುಖ್ಯ, ದೇವರ ಇಲ್ಲದೆ ಬೋಳಿ ಯಾರಿಗೆ ಹಿಡಿದಿರಿ ಕೈಬಾಣ? ಹೌದು, ದೇವರ ಇಲ್ಲದೆ ಬೋಳಿ ಯಾರಿಗೆ ಹಿಡಿದಿರಿ ಕೈಬಾಣ? ಏ ಮುತ್ತದ ಮುಂಡಿ ಮ್ಯಾಲಿನ ಶರಗ ಮಂಡಿಗೆ ಏರಿದ ಸುಳ್ಳ ಏನ? ಮ್ಯಾಲ ಗಂಡ ಮಾತ ಎಳಮಲಿ ರಾಮ್ ಸಿಂಗ್ ಹೇಳ್ಯಾನ. ಇದನ್ನ ಇಂಗ್ಲಿಷ್ ಚೋರ ಮುಲ್ಲ ಕೇಳಿ ಶಕ್ತಿಗೆ ಬಂದಾನ. ಕುಬಂಡ ಪದ ಮಾಡಿ ಮಸಿಮನಾಳದಾಕಿಗೆ ಬರ ಕೊಟ್ಟಾಣ. ಗಂಡ ಬಿಟ್ಟಕಿ ಗರತಿ ಹೆಂಗ, ಎಲ್ಲ ಮಾಡದಕ್ಕೆ ಪ್ರತಿರತಿ ಹೆಂಗ, ಗಂಡಸಗ ನಾಚಿಕಿಲ್ಲ ಅಂತಿ ಕೊಂಡಿ ಮ್ಯಾಲ ಒದ್ದೇಣ. ಗಂಡಸಗ ನಾಚಿಕಿಲ್ಲ ಅಂತಿ ಕೊಂಡಿ ಮ್ಯಾಲೆ ಒದ್ದೇಣ. ಏ ಎಲಿಯ ಮಾರು ಚಾಲ ನಿಂದು ಮನ್ಯಾಗ ಕಾಲ ನಿಲ್ಲೋದಿಲ್ಲ. ಎಲಿಯ ಮಾರಾಟಕವಾದರ ಒಲಿಯ ಓದುದು ತಪ್ಪೇನ. ಎಲಿ ಹೆಂಗ ತಿಳಿತ ನಲ್ಯರ ಕಸುಬ ಕಲತಿರಿ ಪರಿಪೂರ್ಣ. ಕೇವಲ ಬೋಳ ಗಂಡಸಗ ಮರುವಿಗೆ ಹಾಕಿ ಬಿಟ್ರೆ ಹೈರಾಣ. ಏ ಗಂಡಸ ಮಾಡ್ತಾನಂತ ನೀವು ಹೆಂಗಸ ನೀನು ಮಾಡಕ ಹೋದ್ರ ಕತ್ತಿ ಹಚ್ಚಿ ತಲೆಯ ಬೋಸಿ ಬಡದಾರ ಸುಣ್ಣ. ಹೌದು, ಕತ್ತಿ ಹಚ್ಚಿ ತಲೆಯ ಬೋಸಿ ಬಡದಾರ ಸುಣ್ಣ. ಸಾಹೇಜ ಪದವಿ ಅದು ಹೆಂಗ ಸಿಕ್ಕಿತ್ತು ಇಂಥವ್ರಿಗೆಲ್ಲ,
ಇಂಥವ್ರಿಗೆ ಅಲ್ಲ, ಇಂಥವ್ರಿಗೆ ಅಲ್ಲ.
ಗುರುಪುತ್ರನೇ ಬಲ್ಲ ಇದ್ರ ಕೀಲ, ಬಲ್ಲ ಇದ್ರ ಕೇಲ.
ಗಿಯ ಗಿಯ ಗಿಯ.
ನಡೆದಂತೆ ನುಡಿಲಾರ್ದ ಕಡಿಮೆ ಆದಾವ ಮಳೆಗಾಲ.
ಮಳೆಗಾಲ ಮಳೆಗಾಲ.
ಈಕಿ ಆಗ್ತಾಳ ಮುಂದಾಳಗಾಲ,
ಗಾಲ ಗಿಯ ಗಿಯ ಗಿಯ.
ಭೂಮಿಗೆ ರೋಗ ಬಿದ್ದಿತ್ತೇನ ಬಿತ್ತಿದ ಬೀಜ ನೆಲ ಪಾಲ, ನೆಲ
ಪಾಲ ನೆಲ ಪಾಲ.
ಈಕಿ ಭೂಮಿ ಬಿದ್ದಿತ್ತು ಕರಿ ಸಾಲ, ಬಿದ್ದಿತ್ತು ಕರಿ ಸಾಲ.
ಗಿಯ ಗಿಯ ಗಿಯ.
ಏ ಹೊತ್ತ ಹೋತು ಹೊಲ ಉಳಿತು, ರೈತನ ಕಡೆ ತಪ್ಪ ಇಲ್ಲ.
ಮಾಡಿದ್ರ ಬೇಷಿ ಆದಿ ತನ್ನದ ಮೋಸಿಲ್ಲೇನ. ದುಡಿದ ನೋಡಿದ ಬೋಳಿ ಮಗಂದ ಹೊರಗ ಬೀಳುವುದು ಊರನ. ಆರೋಡ ನಾತನ ವಸ್ತಿ ಅಂತವರಲ್ಲಿ ಬೇಗೋ ಬೆಳಗಾಣ. ಆ ತನ್ನ ಬಿಟ್ಟ ದೇವರ ಇಲ್ಲ, ಮಣ್ಣ ಬಿಟ್ಟ ಮಡಕಿ ಇಲ್ಲ, ನೀನೇ ನಿನ್ನತಿಲ್ಲ ಹುಡುಗಿ ಯಾವ ಇರ್ತಾನ. ಭಾರತ ಉಣಿ ಹಿಂದೆ ಯೋಜನ ಮುಂದೆ ಯೋಜನೆ ಹೇಳಕ್ಲೆ ಒಂದ್ 5 ಉರಿತದ.
ಹಾ ಹಾ ಹಾ
ಇವರು ಮಹಾರಾಜ ಕಂದ್ ಹಾಕಿದಪ್ಪ, ಕಂದ್ ಹಾಕಿದ ಅಂತ ಹೇಳ್ತಾರ.
ರೈತರಂತಾರ.
ಅಂತಾರಲ್ಲ.
ಹಾ ಹಾ ಅಂತಾರ.
ಹಾ ಅಂತಾರ, ಬರೋಬರಿ ಐತಿ.
ಹಾ ಹಾ
ಯಾರಿಲ್ಲ ಅಂತಾರ, ಮಾತಾಡ ಸುಳ್ಳಲ್ಲ, ರೈತರು ಅಂದದ್ ಸುಳ್ಳಲ್ಲ, ಹೌದಿಲ್ಲ?
ಹಾ ಹಾ ಹೌದು ಹೌದೌದು.
ಭಾರತಿನಿ ಹಿಂದೆ ಹೋದ ನಾ ಮುಂದೆ ಹೋದ ರಕಲೆ ಒಂದ ಐದಾನಿ ಮಳಿ ಉರುತ್ತೆ ಅಂದ್ರ ಈ ಮಳಿ ಕಂದ್ ಹಾಕತ್ಪ.
ಹಾ ಹಾ ಹೌದು
ಅದ್ರಾಗ ಯಾವ ಮಳೆ ಕಂದ ಹಾಕೈತೆ ಅಂತ ಕೇಳ್ತಾ.
ಯಾವ ಮಳಿ ಕಂದ್ ಹಾಕ್ತಿ, ಯಾವ ನಕ್ಷತ್ರ ಕಂದ್ ಹಾಕ್ತಿ ಅಂತ ಕೇಳ್ತಾಳ.
ಹೌದು ಹೌದು
ಯಾವ ಮಳಿ ಮಾಡಾಗಿರ್ತಲ್ಲ ಅದ ಮಳಿ ಕಂದ್ ಹಾಕ್ತೈತಿ. ಮತ್ತೆ ಹಿಂದ ಅದ ಮಳಿಗೆ ಹೋಗೈತಿ.
ಹೌದು.
ಅಶ್ವಿನಿ ಮಳಿ ಸತಕ ಭರಣಿ ಮಳಿ ಐತಿ, ಇದು ಉದುರ್ತಿ ಅಂದ್ರೆ ಈ ಮಳಿ ಕಂದ್ ಹಾಕ್ತೈತಿ ಅಂತ ಹೇಳ್ತಾರ.
ಹಾ ಹಾ ಐತಿ. ಹೌದು.
ಮತ್ತ ಅಶ್ವಿನಿ ಮಳಿ ಕಂದ್ ಹಾಕೈತಿ ಅಂತ ಹೇಳ್ತಾರನ?
ಹಂಗ್ಯಾಂಗ?
ಹೇಳಕ್ ಬರ್ಲಂಗ.
ಹಾ ಹಾ
ಯಾವ ಮಳಿ ಕಂದ್ ಹಾಕೈತಿ, ಎಷ್ಟು ಯಾವ ಇಸ್ವ್ಯಾಗ ಹಾಕೈತಿ ಅಂತಾರ ಇಲ್ಲಿ ನೋಡು, ಹೌದಿಲ್ಲ?
ಹೌದು ಹೌದು. ಹಾ ಹಾ
ಅವಾಗ ಯಾವ ಮಳಿ ಕಂದ್ ಆಗಿರ್ತೈತಿ ಅದ ಇಶ್ಯೂ ಇರ್ತೈತಿ, ಅದ ಮಳಿ ಹೆಸರು ಹೇಳ್ಬೇಕಾಕತಿ.
ಹೌದು. ಹಾ ಹಾ
ಮತ್ತ ಈಗ ಭರಣಿ ಮಳಿ ಕಂದ್ ಹಾಕ್ತಾನ, ಅಶ್ವಿನಿ ಮಳಿ ಹೆಂಗ್ ಹೇಳಕ್ ಬರೋದು ಸುದ್ದಿ ಹೇಳಕ್ ಬರ್ಲ.
ಹೌದು ಹೌದು. ಬರ್ದಿಲ್ಲ.
ಹಂಗೇನ್ ಮಳಿ ಕಂದ್ ಹಾಕಿಲ್ಲ.
ಹಾ ಹಾ ಏನಂತಾನು?
ಅವೇನಂತಾನ, ಇವ್ರ ಕಡೆ ಚಟ ಕೇಳಿ ಕಂದ್ ಹಾಕೋದು ಗಂಡಸೂರ್ ಅಂತ ನಾವು ಕಡ್ಡಿ ಹಾಕ ಭಾಳ ಶಾನೆ ಅದ ನಾವ.
ಹೌದು ಹೌದು. ಹಾ ಹಾ
ಅವನಂತ ಶಾನ್ಯಾರ ನನಗೆ ಎಲ್ಲಿ ಸಿಕ್ಕಿಲ್ಲ ನೀನು.
ಹೌದು ಹೌದು.
ನಾನು ಹಾಡಕತ್ತಿ ಅಟ್ಟು ಗಂಡಸೂರು ಕೂಡ ಹಾಡಿನ್ಯ, ಖರೆ ಇಂಥ ಶಾನೆ ನನಗೆ ಸಿಕ್ಕಿಲ್ಲ.
ಹಾ ಹಾ ಹೌದು
ನೀವು ಭಾಳ ಶಾನ್ಯನ ಕರ್ಕೊಂಡ್ ಬಂದಾರ, ಹೌದಿಲ್ಲ?
ಹೌದು ಹೌದು. ಹಾ ಹಾ
ಧಾರವಾಡ ಅಂತೀರ.
ಹಾ, ಧಾರವಾಡದಿಂದ ಕರ್ಕೊಂಡ್ ಬಂದಾರಲ್ಲ ಇಲ್ಲೇ ಬಿಜಾಪುರ ಜಮಖಂಡಿ ಆಚೆ ಕಡೆ, ಬಿಜಾಪುರ ಈಚೆ ಕಡೆ,
ಹೌದು ಹೌದು.
ಹೌದು ಹೌದು.
ಹೌದಲ್ಲ?
ಹಾ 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 ಹಾ
ನೋಡ್ತಮ್ಮ, ಹಂಗೇನಿಲ್ಲ, ನೀ ತಿಳ್ಕೊಳ್ಳೋಷ್ಟೇನು ಹಾಗಾರಿಲ್ಲ.
ಮೈರದ ಕಂದಕ ನಿನ್ನ ತಲೆ ಕಾಮನ ಐತೆ ಅದು.
ಕಾಮನೆ ಐತಿ, ಜಗತ್ತ ಹಸ್ಗ ನಿನಗೆ ಕಾಣಾಕತೈತಿ, ಹೌದಿಲ್ಲ?
ಹಾ ಹಾ ಹೌದ ಹೌದು ಹೌದು.
ನಾ ಏನ್ ಹೇಳಿದ್ನಿನ, ಹತ್ತಿ ಹಿಡ್ರಿ ಹೊಲ ಹೊಲ ಕೇಳಿದ್ರಿ, ತೆರ್ಸ್ಯಾರ ಜರ ಸರ್ ಸಿಡ್ದು ವರ್ಷ ಹೊಡೀರಿ, ಮುಕುಳ್ ತುಂಬ ಎತ್ತಿ ಕೊಟ್ರು ಒತ್ತಿ ಎಳಿತಾರ್ರಿ ಅಂತ ನಿನ್ನೆ.
ಹಾ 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 ಹೌದು ಹೌದು. ಹಾ ಹಾ ಹಾ
ಯಾರ ಮುಕುಳ್ ತುಂಬತೈತೆ ಅಂತ ಕೇಳಿದ್ನಿ, ಅದನ್ನು ಬಿಟ್ಟಿ ತೆಲ್ಸಾರ್ ಜರ ಸರ್ ಸಿಡ್ದು ಬಿಟ್ಟಿ, ಪತಿಗೆ ಪತಿ ಗಂಡ ಆದ, ಗರ್ತಿ ಗಂಡ ದೇವರ ಆದ, ಭೂಮಿ ಮಹಾರಾಜ ಆದ ಅಂತ ಹೇಳಿದ್ಕೂಡ್ಲೆ ಮಹಾರಾಜ ಕಂದ ಆಗ್ತತೆ ಅಂತ ನೀ ಹೇಳ್ತಿ.
ಹೌದು ಹೌದು ಹೌದ ಹೌದ.
ಆ ಗರ್ತಿ ಗಂಡ ಪತಿ ಪತಿ ಗಂಡ ದೇವರ ಯಾರ ಅವ್ನು ಹೇಳಿದ್ರನ?
ಹಂಗ್ಯಾಂಗ ಆಗತ್ತೆ?
ಕುಲ್ಲಾ ಮಾಡ್ಕೋತ ಬರ್ರಿ. ಓ ಸೀರೆ ಗಟ್ಟಿದ್ರ, ಸೀರೆ ಗಟ್ಟಿದ್ರ ಕುಲ್ಲಾ ಮಾಡ್ರಿ, ಮತ್ ಗಟ್ಟಿರ್ಲಿಕ್ಕ ಹಂಗ ಸುಮ್ಮನೆ ನೀವು ಹೆಂಗ ಆಕೇನಂತಾಳ ಬಂದ್ರ ಹೇಳುದು ಬರ್ಲಿಕ್ಕ ಸುಮ್ಮ ಮಗ ಅಂತ ತಪ್ಕೋತನು ಹಿಂದಿಂದ ಬಾ ಅಂತ ನಿನ್ನಂತಕಿಗೆಲ್ಲ
ಹೌದ. ಗಟ್ಟಿ ನೀವು. ಹಾ ಹಾ ಯಾವಾಗ ಎಷ್ಟೋ ಮಂದಿ ನಿಮ್ಮ ಅವ್ವನಂತ ನೀನು ಅಲ್ಲಿ ನಿಮ್ಮ ಅವ್ವನಂತ ಮಣ್ಣು ಕೊಟ್ಟು ಬಂದ ಮಕ್ಕಳು ನಾವು ಅದೀವು.
ಬಂದೇವಲ್ಲ,
ಮತ್ ನಿನಗ ನಿನ್ನ ಮಕ್ಕಳ ನಾವು ಹಾಡೋಣ.
ಹೌದಿಲ್ಲ?
ಹಾ ಹಾ
ಮ್ಯಾಗ ಮಾಡಾಕಿ ಕಪ್ಪಾತಾರ ಏನಂತಾರ ರೈತರು?
ಏನಂತಾರು?
ಏನಂತಾರೋ?
ಏ ಮಾಡ ಕಪ್ಪಾತ್ಲೆ ಮಳಿ ಬರುವಂಕ ಆತತಿ, ಏನಾರ ರಾಶಿ ಮ್ಯಾಗ ಆತ ಅದ್ರ ಮೇಲೆ ಮುಸುರಿದ್ರು ಮುಸುರು ಅಂತಾರ,
ಹಾ ಹಾ ಹೌದು.
ಹೌದು
ಹೌದಿಲ್ಲ?
ಹಾ ಹಾ
ಅದ್ ಕಪ್ಪಾದಂಗ ಈಕಿ ಬಸರಾಗಿರ್ತಾಳ ಇಲ್ಲಿ,
ಹೌದು
ಹೌದು
ಈಗ ಬಸರದಾಗ ಹೊಟ್ಟಿ ಬರ್ತತ್ಲ, ಹಂಗ ಮಾಡ್ ಕಪ್ಪಾತಾನ ಮಾಡ್ ಬಸರಾಗಿರ್ತತಿ,
ಹೌದ. ಹಾ ಹಾ
ಹೌದು.
ಹೌದಿಲ್ಲ?
ಹೌದ.
ಆ ಮಾಡ ಹೆಣ್ಣ ಮಳಿ ಗಂಡ, ಆ ಮಾಡಿ ಒಳಗ ಹೋಗಿ ಮಳಿ ಹೊಕ್ಕಿರ್ತತಿ, ಮಾಡ್ ಬಸರಕತಿ.
ಹಾ ಹಾ ಹೌದ. ಹೌದ. ಹಾ ಹಾ.
ನಮ್ಮ ಅಪ್ಪ ಹೋಗಿ
ಅದೇ ಗದ್ನಿ ಮಿಂಚ ಚಲೋ ಆತ್ಕೂಲಿ ಅಂದ್ರ
ಆ ಒಂದಿಟ್ಟಾಗ ಒಂದ್ ಗದ್ದಿ ಮೆಚ್ಚಾಕ ಚಾವಾಗ ಒಂದ್ ಹಿಂಗ್ ಗದರ್ಸಿದ ಅಂತಂದ್ರ ಇವ್ರ ಒಳಗೆ ಕೇಸ್
ಹೌದ್.
ಮಾಡ್ ಸಡ್ಲಕತಿ.
ಐದನಿ ಸಡ್ಲಕತಿ.
ಹಾ ಹಾ.
ಇವ್ರ ಅವ್ನ ನಡ ಸಡ್ಲಕತಿ, ಐದನಿ ತೆಳಗುದಿರ್ತಾವ.
ಹೌದು. ಹೌದು.
ತೆಳಗುದಿರ್ದಾಗ ನಿಮ್ಮ ಅವನ ಹಣಿ ತಾಂಬ್ಲಕತಿ, ಮುಂಜಾನೆ ಎದ್ರ ಐತ್ ಪಿತ್ತಾಕ್ ಹೊಕ್ಕಾನ.
ಹಾ. ಹೌದು ಹೌದು.
ಮಾಡ್ಕಂದಾಗೆ ತುಸಿ ಮಳಿ ಕಂದ ಹಾಕಿಲ್ಲ.
ಹಾ ಹಾ.
ನಿನ್ ತಿಳಿದಷ್ಟು ಹಗರಿಲ್ಲ, ಹಂಗ ಮಾತಾಡ್ದಂಗಲ್ಲ ಅದ.
ಹೌದು ಹೌದು.
ಕಂದ ಹಾಕಿದ್ದು ಮಾಡ, ಮಳಿ ಕಂದ ಹಾಕಿಲ್ಲ.
ಹಾ ಹಾ. ಹಾ ಹಾ.
ಅದು ಮಳಿ ಕಂದ ಹಾಕಿತ್ತ ನಿಮ್ಮ ಅವ್ವ ಯಾಕೆ ಹಸಿ ಹಾಕಲ್ವ?
ನೋಡು, ಕವಿ ಹೇಳ್ತಾನ.
ಏನಂತ?
ಏನಂತ?
ಓಂಕಾರದಲ್ಲಿ ಶಿವ ಅದಾನ ಒಬ್ಬ, ಆಕಾರದಾಗ ಆದಿಶಕ್ತಿದ ಜರ್ಬ.
ಹಾ.
ಹೌದು.
ಮೇಘರಾಜ ಬಂದು ಗದರ್ಸಿ ಬರ್ದರ ಈಕಿ ಭೂಮಿ ಆಗಿದೆ ಗರ್ಭ.
ಭೂಮಿ ಆಗದ ಗರ್ಭ.
ಏನ್ ಹೆಣ್ಮಕ್ಳು ಬಡ್ರಿ ಯಾವಾಗಾರ ಗರ್ಭ ಆಗಿರಿ ಅನ್ವಾ?
ಆಕಿರಾಗ್ರ ಮತ್ತು ಕೋಲಿಯ ಕಲಾಕನು ಒಂದ್ ರಾತ್ರಿ ಎರಡು ರಾತ್ರಿ.
ಏ ಕೊಲಿ ಹಾಕಂಗಿಲ್ಲ, ಬೈಲಿಗೆ ಕಬ್ಬ ಮಾಡಿಬಿಡ್ಲ.
ಹಾ.
ಮ್ಯಾಗ ನಾವು ಬೈಲಿಗೆ ಬಂದ ಬಿಡ್ತಾನ ಇಲ್ಲವ.
ಹೌದು.
ಹಂಗ ಇವ್ರನ್ನು ಬೈಲಿಗೆ ಬಿಡ್ಯಾಕ ಹಚ್ಚನು, ಯಾರನ್ನ ಕರ್ಕೊಂಬಂದ ಇವ್ರ ಗರ್ಭ ಆಕಾರ ನೋಡ್ ಒತ್ತಿರ್ಕೊಡ್ದ.
ಚಪಾತಿ ಚಪಾತಿ ಕೂಡಿ.
ಹಾ ಹಾ.
ಹಂಗ್ಯಾಂಗ ಆಗೋದು ಕೆಲಸ?
ಹಂಗಂತೀಯ?
ಆಗೋದಿಲ್ಲ ಆಗೋದಿಲ್ಲ.
ಹಂಗೇನಿಲ್ಲ, ತಪ್ಪು ಮಾತಾಡಕ್ ಹೋಗ್ಬೇಡಿದ್ದ ಶ್ರೀ ಭಾಷೆ ಏನೇಕಿದಿ.
ಹಾ ಹಾ.
ಮಾತಾಡ ಮಾತಾಡ್ತಾ ಆಡಿದ ಮಾತಾಡ.
ಹೌದು. ಹಾ ಹಾ.
ಹೌದಿಲ್ಲ? ಈ ಸದ್ಯಕ್ಕ ಆಡ, ಎಮ್ಮಿ, ಆಕಳ, ಕುರಿ ಏನೋ ಕಂದ ಹಾಕಲಿ.
ಹಾ ಹಾ. ಹೌದು. ಹಾ ಹಾ. ಹೌದು.
ಹಾಕಿದ ಏನಂತಾರೆ, ಕಂದ ಹಾಕ್ತಪ್ಪ, ನಮ್ 4 ತಿಂಗಳು ಹೊಟ್ಲಿತ್ತು, 6 ತಿಂಗಳು ಗಬ್ಬಾಗಿತ್ತು, ಕಂದ ಹಾಕ್ತಿ ಅಂತಾರ.
ಹೌದು. ಹೌದು ಹೌದು. ಅಂತ.